Then sir, ಇನ್ನು ಸಿನಿಮಾ ಹೊರತುಪಡಿಸಿ ಇನ್ನು ಸಾಕಷ್ಟು ವಿಚಾರಗಳಿದೆ. So toxic teaser star war ಆಯಿತು, ಸೊ ಸ್ಟಾರ್ ವಾರ್ ಶಾಂತ ಆಯಿತು. ಅದ್ರ ಜೊತೆಗೆ ಇವಾಗ ಇಂಡಸ್ಟ್ರಿ ಬೆಳವಣಿಗೆ ಆಗೋ ಒಂದು ಸುದ್ದಿ ಅಂತ ಅಂದರೆ ಟಾಕ್ಸಿಕ್ಕು ಒಂದೊಳ್ಳೆ ಸುದ್ದಿ. ಟೀಸರ್ ಅಂತೂ ಸಖತ್ತಾಗಿ ಮೂಡಿ ಬಂದಿದೆ, ಹಾಲಿವುಡ್ ರೇಂಜಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ Rajath ಅವರು ಏನು ಹೇಳ್ತಾರೆ ಟಾಕ್ಸಿಕ್ ಟೀಸರ್ ಬಗ್ಗೆ ಅಂತ?
ನಾನಂತೂ ಆ ಟೀಸರ್ನ ಒಂದು 25 ಸತಿ ನೋಡಿದ್ದೀನಿ ಮೇಡಮ್. ಹಾಲಿವುಡ್ಗಿಂತ ಮೀರಿಸಿರೋ ಒಂದು ಟೀಸರ್ ಅದು. ತುಂಬ ಅದ್ಭುತವಾಗಿ ಬಂದಿದೆ. ಹೆಮ್ಮೆಯ ವಿಷಯ ಏನು ಅಂದರೆ ಅದು ನಮ್ಮ ಕನ್ನಡ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ, ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದರಿಂದ ಏನು ಮೇಡಮ್ ತೊಂದರೆ ಆಗಿದೆ
ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಟಾಕ್ಸಿಕ್ ಕಮೆಂಟ್ಗಳನ್ನ ನಾವು ಕೂಡ ನೋಡಿದ್ವಿ. ಅಂದರೆ ಯಶ್ ಅವರು ಅವರು ರೇಂಜ್ಗೆ ಸೌತ್ ಇಂಡಿಯನ್ ಕಲ್ಚರ್ ಪ್ರಕಾರ ಈ ಥರದ್ದೊಂದು ಸಿನಿಮಾ ಮಾಡಬಾರ್ದು ಅಂತಲೂ ಹೇಳಿದ್ರು, ಆದರೆ ಕ್ರಿಯೇಟಿವಿಟಿ ಚೆನ್ನಾಗಿದೆ ಅಂತಲೂ ಹೇಳಿದ್ರು.
ಮೇಡಮ್? ಅವ್ರು ಯಾರು ಅಲ್ಲ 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 ಅಲ್ಲ
ಸೊ ನೀವೇನು ಹೇಳ್ತೀರಿ?
ನಾನು ನಿಮಗೊಂದು ವಿಷಯ ಕೇಳ್ತೀನಿ, ನಿಮ್ಮನ್ನ ಪಕ್ಕದಲ್ಲಿ ಕೂರ್ಸ್ಕೊಂಡು ಕೇಳಬಾರ್ದು ಇಲ್ವೋ ಗೊತ್ತಿಲ್ಲ. ಅವಾಗಲೇ ಒಬ್ರು ಕೇಳಿದೆ ನಾನು. ಇವಾಗ ಈ ಕಮೆಂಟ್ಗಳು ಹಾಕ್ತವ್ರಲ್ಲ, ಅವ್ರ ಕ್ರೋಮ್ ಹಿಸ್ಟ್ರಿ ತೆಗೆದು ನೋಡೋಕೆ ಹೇಳಿ, ಅವ್ರು ಎಷ್ಟು ಸಾಚ, ಅವ್ರು ಎಷ್ಟು ಕ್ಲಿಯರು ಅಂತ ಗೊತ್ತಾಗ್ಬಿಡುತ್ತೆ. ಇವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಬದುಕಕ್ಕಾಗತ್ತಾ ಮೇಡಮ್? ಅದ್ಭುತವಾಗಿ ಬಂದಿದೆ ನಮ್ಮ ಕನ್ನಡ ಸಿನಿಮಾ. ನಾವೆಲ್ಲ ಜೊತೆ ನಿಂತ್ಕೊಂಡು ಅದಕ್ಕೆ ಪ್ರೋತ್ಸಾಹ ಕೊಡೋಣ.
ಈಗ ಯಶ್ ಅವ್ರಿಗೆ ಏನು ಹೇಳ್ತೀರಿ? ಅಂದರೆ ಈ ಥರದ್ದೊಂದು ಸಿನಿಮಾನ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾನು ಕನ್ನಡದಿಂದ ಬೇರೆ ಕಡೆ ಹೋಗಲ್ಲ, ಬೇರೆ ಕಡೆಯಿಂದನೇ ಎಲ್ಲರನ್ನೂ ಇಲ್ಲಿಗೆ ಕರೆಸ್ಕೊಳ್ತೀನಿ ಅಂತ. ಅದನ್ನು ಪ್ರೂವ್ ಮಾಡಿದ್ದಾರೆ ಯಶ್ ಅವರು ಇವತ್ತು. ಸೊ ಏನು ಹೇಳ್ತೀರಿ?
ತುಂಬ ಅದ್ಭುತವಾಗಿ ಮೇಡಮ್. ಇವಾಗ ನಮ್ಮ ಒಂದು ಕನ್ನಡ ಸಿನಿಮಾನ ಬೇರೆ ಒಂದು ಲೆವೆಲ್ಗೆ ತೊಗೊಂಡೋಗಿದ್ದು ಯಶ್ ಸರ್. ಅದನ್ನು ಹಳಬರು ಮಾಡಿಲ್ಲ ಅಂತಲ್ಲ, ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರೂ ಅವರ ಒಂದು ಅವರೆಲ್ಲ ಹೋಗಿ ನೋಡ್ಕೊಂಬಂದಿರೋದೇ ಇವಾಗ ನೆಕ್ಸ್ಟು ನಮ್ಮ ಒಂದು ಇಂಡಸ್ಟ್ರಿ ಬೇರೆ ಮಟ್ಟಕ್ಕೆ ಬೆಳೀತಾ ಇದೆ. ಅದನ್ನು ಯಶ್ ಸರ್ ಬೇರೆ ರೇಂಜ್ಗೆ ತೊಗೊಂಡೋಗ್ತಾ ಇದ್ದಾರೆ. ನಮ್ಮ ಕನ್ನಡ ಸಿನಿಮಾ ಈ ಲೆವೆಲ್ಗೆ ಸುದ್ದಿ ಮಾಡ್ತಾ ಇದೆ ಅಂದರೆ ಇದಕ್ಕಿಂತ ಹೆಮ್ಮೆ ನಮ್ಗೆ ಇನ್ನೇನಿದೆ ಮೇಡಮ್? ಅದಕ್ಕೆ ಪ್ರೋತ್ಸಾಹ ಕೊಡೋಣ. ಆದರೆ
ಸರ್, ಇನ್ನು ಸಿನಿಮಾ ಹೊರತುಪಡಿಸಿ ಇನ್ನು ಸಾಕಷ್ಟು ವಿಚಾರಗಳಿದೆ. So toxic teaser star war ಆಯಿತು, ಸೊ ಸ್ಟಾರ್ ವಾರ್ ಶಾಂತ ಆಯಿತು. ಅದ್ರ ಜೊತೆಗೆ ಇವಾಗ ಇಂಡಸ್ಟ್ರಿ ಬೆಳವಣಿಗೆ ಆಗೋ ಒಂದು ಸುದ್ದಿ ಅಂತ ಅಂದರೆ ಟಾಕ್ಸಿಕ್ಕು ಒಂದೊಳ್ಳೆ ಸುದ್ದಿ. ಟೀಸರ್ ಅಂತೂ ಸಖತ್ತಾಗಿ ಮೂಡಿ ಬಂದಿದೆ, ಹಾಲಿವುಡ್ ರೇಂಜಲ್ಲಿದೆ ಅಂತ ಹೇಳ್ತಿದ್ದಾರೆ. ಸೊ Rajath ಅವರು ಏನು ಹೇಳ್ತಾರೆ ಟಾಕ್ಸಿಕ್ ಟೀಸರ್ ಬಗ್ಗೆ ಅಂತ?
ನಾನಂತೂ ಆ ಟೀಸರ್ನ ಒಂದು 25 ಸತಿ ನೋಡಿದ್ದೀನಿ ಮೇಡಮ್. ಹಾಲಿವುಡ್ಗಿಂತ ಮೀರಿಸಿರೋ ಒಂದು ಟೀಸರ್ ಅದು. ತುಂಬ ಅದ್ಭುತವಾಗಿ ಬಂದಿದೆ. ಹೆಮ್ಮೆಯ ವಿಷಯ ಏನು ಅಂದರೆ ಅದು ನಮ್ಮ ಕನ್ನಡ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ, ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ. ಇದರಿಂದ ಏನು ಮೇಡಮ್ ತೊಂದರೆ ಆಗಿದೆ
ಏನು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಟಾಕ್ಸಿಕ್ ಕಮೆಂಟ್ಗಳನ್ನ ನಾವು ಕೂಡ ನೋಡಿದ್ವಿ. ಅಂದರೆ ಯಶ್ ಅವರು ಅವರು ರೇಂಜ್ಗೆ ಸೌತ್ ಇಂಡಿಯನ್ ಕಲ್ಚರ್ ಪ್ರಕಾರ ಈ ಥರದ್ದೊಂದು ಸಿನಿಮಾ ಮಾಡಬಾರ್ದು ಅಂತಲೂ ಹೇಳಿದ್ರು, ಆದರೆ ಕ್ರಿಯೇಟಿವಿಟಿ ಚೆನ್ನಾಗಿದೆ ಅಂತಲೂ ಹೇಳಿದ್ರು.
ಮೇಡಮ್? ಅವ್ರು ಯಾರು ಅಲ್ಲ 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 ಅಲ್ಲ
ಸೊ ನೀವೇನು ಹೇಳ್ತೀರಿ?
ನಾನು ನಿಮಗೊಂದು ವಿಷಯ ಕೇಳ್ತೀನಿ, ನಿಮ್ಮನ್ನ ಪಕ್ಕದಲ್ಲಿ ಕೂರ್ಸ್ಕೊಂಡು ಕೇಳಬಾರ್ದು ಇಲ್ವೋ ಗೊತ್ತಿಲ್ಲ. ಅವಾಗಲೇ ಒಬ್ರು ಕೇಳಿದೆ ನಾನು. ಇವಾಗ ಈ ಕಮೆಂಟ್ಗಳು ಹಾಕ್ತವ್ರಲ್ಲ, ಅವ್ರ ಕ್ರೋಮ್ ಹಿಸ್ಟ್ರಿ ತೆಗೆದು ನೋಡೋಕೆ ಹೇಳಿ, ಅವ್ರು ಎಷ್ಟು ಸಾಚ, ಅವ್ರು ಎಷ್ಟು ಕ್ಲಿಯರು ಅಂತ ಗೊತ್ತಾಗ್ಬಿಡುತ್ತೆ. ಇವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡ್ರೆ ಬದುಕಕ್ಕಾಗತ್ತಾ ಮೇಡಮ್? ಅದ್ಭುತವಾಗಿ ಬಂದಿದೆ ನಮ್ಮ ಕನ್ನಡ ಸಿನಿಮಾ. ನಾವೆಲ್ಲ ಜೊತೆ ನಿಂತ್ಕೊಂಡು ಅದಕ್ಕೆ ಪ್ರೋತ್ಸಾಹ ಕೊಡೋಣ.
ಈಗ ಯಶ್ ಅವ್ರಿಗೆ ಏನು ಹೇಳ್ತೀರಿ? ಅಂದರೆ ಈ ಥರದ್ದೊಂದು ಸಿನಿಮಾನ ಅವರು ಯಾವಾಗಲೂ ಹೇಳ್ತಾ ಇದ್ರು, ನಾನು ಕನ್ನಡದಿಂದ ಬೇರೆ ಕಡೆ ಹೋಗಲ್ಲ, ಬೇರೆ ಕಡೆಯಿಂದನೇ ಎಲ್ಲರನ್ನೂ ಇಲ್ಲಿಗೆ ಕರೆಸ್ಕೊಳ್ತೀನಿ ಅಂತ. ಅದನ್ನು ಪ್ರೂವ್ ಮಾಡಿದ್ದಾರೆ ಯಶ್ ಅವರು ಇವತ್ತು. ಸೊ ಏನು ಹೇಳ್ತೀರಿ?
ತುಂಬ ಅದ್ಭುತವಾಗಿ ಮೇಡಮ್. ಇವಾಗ ನಮ್ಮ ಒಂದು ಕನ್ನಡ ಸಿನಿಮಾನ ಬೇರೆ ಒಂದು ಲೆವೆಲ್ಗೆ ತೊಗೊಂಡೋಗಿದ್ದು ಯಶ್ ಸರ್.
ಅದನ್ನು ಹಳಬರು ಮಾಡಿಲ್ಲ ಅಂತಲ್ಲ, ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರೂ ಅವರ ಒಂದು ಅವರೆಲ್ಲ ಹೋಗಿ ನೋಡ್ಕೊಂಬಂದಿರೋದೇ ಇವಾಗ ನೆಕ್ಸ್ಟು ನಮ್ಮ ಒಂದು ಇಂಡಸ್ಟ್ರಿ ಬೇರೆ ಮಟ್ಟಕ್ಕೆ ಬೆಳೀತಾ ಇದೆ. ಅದನ್ನು ಎಸ್ ಎಸ್ ಸರ್ ಬೇರೆ ರೇಂಜ್ಗೆ ತೊಗೊಂಡೋಗ್ತಾ ಇದ್ದಾರೆ. ನಮ್ಮ ಕನ್ನಡ ಸಿನಿಮಾ ಈ ಲೆವೆಲ್ಗೆ ಸುದ್ದಿ ಮಾಡ್ತಾ ಇದೆ ಅಂದರೆ ಇದಕ್ಕಿಂತ ಹೆಮ್ಮೆ ನಮ್ಗೆ ಇನ್ನೇನಿದೆ ಮೇಡಮ್? ಅದಕ್ಕೆ ಪ್ರೋತ್ಸಾಹ ಕೊಡೋಣ. ಆದರೆ.
ಸರ್, ಇನ್ನು.